ಸಾಗರದ ಗ್ರಾಮದೇವತೆ ಮಾರಿಕಾಂಬಾ ದೇವಿ ನ್ಯಾಸ ಪ್ರತಿಷ್ಠಾನದ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಸರ್ವ ಸದಸ್ಯರ ಸಭೆ ವರದಳ್ಳಿ ರಸ್ತೆಯ ಈಡಿಗ ಸಭಾಭವನದಲ್ಲಿ ನಡೆಯಿತು. ಪ್ರತಿಷ್ಠಾನದ ಗೌರವಾಧ್ಯಕ್ಷ ಶಾಸಕ ಗೋಪಾಲಕೃಷ್ಣ ಬೇಳೂರು ಕಾರ್ಯಕ್ರಮ ಉದ್ಘಾಟಿಸಿದರು. ಸರ್ವ ಸದಸ್ಯರ ಸಭೆಯಲ್ಲಿ ಹೊಸ ಸಮಿತಿಗಾಗಿ ಚುನಾವಣೆ ನಡೆಸುವ ತೀರ್ಮಾನಕ್ಕೆ ಸರ್ವ ಸದಸ್ಯರು ಬಂದಿದ್ದು, ಇಡೀ ಸಭೆಯ ನಡಾವಳಿಗಳ ಬಗ್ಗೆ ಹಾಲಿ ಸಮಿತಿ ಹಾಗೂ ವಿರೋಧಿ ಬಣದ ಪ್ರಮುಖರು ನ್ಯಾಯಾಲಯದ ಆದೇಶದಂತೆ ಮುಂದಿನ ಕ್ರಮಕ್ಕೆ ಬದ್ಧರಾಗಿರುವುದಾಗಿ ಹೇಳಿದ್ದಾರೆ. ಸಭೆ ಉದ್ಘಾಟಿಸಿ ಮಾತನಾಡಿದ ಬೇಳೂರು ಗೋಪಾಲಕೃಷ್ಣ, ದೇಶ ವಿದೇಶಗಳಲ್ಲಿ ಹೆಸರು ಮಾಡಿರುವ ಮಾರಿಕಾಂಬಾ ದೇವಸ್ಥಾನವು ಪಾರದರ್ಶಕ ಆಡಳಿತದ ಜೊತೆಗೆ ಊರ ಅಭಿವೃದ್ಧಿಗೂ ಸಹಕರಿಸಬೇಕು. ಕೇವಲ ಹಣ ಗಳಿಕೆ ಒಂದೇ ಉದ್ದೇಶವಾಗಿರದೆ ಸಮಾಜಮುಖಿ ಚಿಂತನೆಗಳಿಂದಲೂ ಸಮಿತಿ ಸಾರ್ವಜನಿಕರಲ್ಲಿ ಗುರುತಿಸಿಕೊಳ್ಳುವಂತಾಗಬೇಕು ಎಂದರು.
ಅಂತ ಹೇಳಿದ್ರೆ ಒಂದು ಉತ್ತಮವಾದಂಥ ಒಂದು ಶಾಲೆ ಮಾಡಬೇಕು. ಮಾರಿಕಾಂಬ ದೇವಸ್ಥಾನ ಸಮಿತಿಯಿಂದ ಸಾರ್ವಜನಿಕವಾಗಿ ಮಕ್ಕಳಿಗೆ, ಬಡ ಮಕ್ಕಳಿಗೆ ಇರ್ಬೋದು, ಯಾವುದೇ ಮಕ್ಕಳಿಗೆ ಇರ್ಬೋದು, ಒಂದು ಒಳ್ಳೆಯ ಶಾಲೆ ಆಗಬೇಕು. ಹಾಗೆ ಒಂದು ಒಳ್ಳೆ ಈ ಈ ಒಂದು ಸಂಸ್ಥೆಯಿಂದ ಒಂದು ಒಳ್ಳೆ ಕಲ್ಯಾಣ ಮಂಟಪ ಆಗಬೇಕು. ಒಳ್ಳೆ ಕಲ್ಯಾಣ ಮಂಟಪ ಬಡವರಿಗೆ ಕೊಡಲಿಕ್ಕೆ, ಬಡವರು ಮದುವೆ ಮಾಡಲಿಕ್ಕೆ, ಸಾಮಾನ್ಯ ಜನರು ಮದುವೆ ಮಾಡಲಿಕ್ಕೆ. ಯಾಕಂದರೆ ಐವತ್ತು ಸಾವಿರ ಅರವತ್ತು ಸಾವಿರ ಇವತ್ತೇನಾದರೂ ಕಲ್ಯಾಣ ಮಂಟಪಕ್ಕೆ ಹಾಕಕ್ಕೆ ಬಡವ ಜನರಿಗೆ ಆಗಲ್ಲ, ಸಾಮಾನ್ಯ ವರ್ಗದವರಿಗೆ ಆಗಲ್ಲ. ಅದನ್ನ ಏನು ಮಾಡ್ಬೇಕಂದ್ರೆ ಈ ಥರ ನಿಮ್ಮ ದೇವಸ್ಥಾನ ಸಮಿತಿಯಿಂದ ಬಡ ವರ್ಗದವರಿಗೆ, ಸಾಮಾನ್ಯ ಜನರಿಗೆ ಕಮ್ಮಿ ರೇಟಿಗೆ ಕೊಡೋದಕ್ಕೆ ಒಂದು ಕಲ್ಯಾಣ ಮಂಟಪವನ್ನು ಮಾಡಲಿಕ್ಕೆ ನಿಮ್ಮ ಜಾಗನೂ ಇದೆ.
ಸರ್ವ ಸದಸ್ಯರ ಸಭೆ ಆರಂಭದಿಂದಲೂ ಗದ್ದಲದ ಗೂಡಾಗಿತ್ತು. ಹಾಲಿ ವ್ಯವಸ್ಥಾಪಕ ಸಮಿತಿಯ ಆಡಳಿತ ಕ್ರಮ ವಿರೋಧಿಸಿ ಮಾರಿಕಾಂಬ ಹಿತರಕ್ಷಣಾ ಸಮಿತಿ ಪುಂಖಾನುಪುಂಖವಾಗಿ ಆರೋಪಗಳನ್ನು ಮಾಡ್ತಾ ಬಂತು. ಸಭೆಯ ಅಜೆಂಡಾದಲ್ಲಿದ್ದಂತೆ ಕಾರ್ಯದರ್ಶಿ ಗಿರಿಧರ್ ಭಟ್ ಮಂಡಿಸಿದ ಖರ್ಚು ವೆಚ್ಚದ ವಿವರದಲ್ಲಿ ಕೆಲವು ಸದಸ್ಯರ ಗಮನಕ್ಕೆ ತಾರದೆ ಮಾಡಲಾಗಿದೆ. ಇದರಲ್ಲಿ ಅವ್ಯವಹಾರ ನಡೆದಿರುವುದು ಸ್ಪಷ್ಟ ಎಂದು ಹಿತರಕ್ಷಣಾ ಸಮಿತಿ ಸಂಚಾಲಕ ಆನಂದ್ ಆರೋಪಿಸಿದರು. ಆಡಳಿತ ಮಂಡಳಿ ಸದಸ್ಯರು ವಿರೋಧಿಗಳ ಹಲವು ಆರೋಪಕ್ಕೆ ಸಮರ್ಥವಾಗಿ ಉತ್ತರ ನೀಡಿದರು. ಅಂತಿಮವಾಗಿ ಸಭೆಯ ಮುಖ್ಯ ಅಜೆಂಡಾವಾಗಿದ್ದ ಪ್ರತಿಷ್ಠಾನದ ಚುನಾವಣೆಯನ್ನು ಶೀಘ್ರದಲ್ಲಿ ನಡೆಸುವ ಕುರಿತು ವಿಷಯ ಪ್ರಸ್ತಾಪವಾದಾಗ ಸರ್ವ ಸದಸ್ಯರು ಒಕ್ಕೊರಲಿನಿಂದ ಅನುಮೋದನೆ ನೀಡಿದರು. ಕೊನೆಯಲ್ಲಿ ಸೆಪ್ಟೆಂಬರ್ ಇಪ್ಪತ್ತರಂದು ನಡೆದ ಈ ಸಭೆಯ ತೀರ್ಮಾನದಂತೆ ಜಿಲ್ಲಾ ನೋಂದಣಾಧಿಕಾರಿಯವರಿಗೆ ಚುನಾವಣೆ ನಡೆಸುವಂತೆ ಮನವಿ ಸಲ್ಲಿಸಲಾಗುತ್ತೆ ಎಂದು ಗಿರಿ ಭಟ್ ಸಭೆಗೆ ಮಾಹಿತಿ ನೀಡಿದರು. ಅಲ್ಲಿಗೆ ಹನ್ನೆರಡು ವರ್ಷದಿಂದ ಅಧಿಕಾರದಲ್ಲಿರುವ ಹಾಲಿ ಮಾರಿಕಾಂಬಾ ದೇವಿ ನ್ಯಾಸ ಪ್ರತಿಷ್ಠಾನದ ಚುನಾವಣೆಗೆ ದಿನಾಂಕ ನಿಗದಿಯಾಗುವುದು ಬಾಕಿ ಇದೆ. ಜೊತೆಗೆ ಚುನಾವಣಾ ಆಕಾಂಕ್ಷಿಗಳು ತಮ್ಮ ಮತ ಭದ್ರಪಡಿಸಿಕೊಳ್ಳುವ ನಿಟ್ಟಿನಲ್ಲಿ ಸೂಕ್ಷ್ಮ ಹೆಜ್ಜೆಗಳನ್ನು ಇಡೋಕೆ ಪ್ರಾರಂಭಿಸಿದ್ದಾರೆ.
ಇನ್ನೊಂದೆಡೆ ಸರ್ವ ಸದಸ್ಯರ ಸಭೆಯಲ್ಲಿ ಹೊಸ ಸಮಿತಿಗಾಗಿ ಚುನಾವಣೆ ನಡೆಸುವ ತೀರ್ಮಾನಕ್ಕೆ ಬಂದಿರೋದು ಆಕಾಂಕ್ಷಿಗಳಿಗೆ ಹೊಸ ಹುರುಪು ತಂದಿದೆ. ಸಭೆಯ ತೀರ್ಮಾನದ ಕುರಿತು ಮಾತನಾಡಿದ ಹಾಲಿ ಪ್ರತಿಷ್ಠಾನದ ಅಧ್ಯಕ್ಷ ನಾಗೇಂದ್ರ, ಸರ್ವ ಸದಸ್ಯರು ಜಾತ್ರೆಯ ಲೆಕ್ಕಾಚಾರಗಳನ್ನು ಒಪ್ಪಿಕೊಂಡಿದ್ದಾರೆ, ಚುನಾವಣೆಗೆ ಹೋಗುವ ತೀರ್ಮಾನವನ್ನು ಅಂಗೀಕರಿಸಿದ್ದಾರೆ ಎಂದರು.
ಮುಂದೆ ನಡೀತಕ್ಕಂಥ ಎಲೆಕ್ಷನ್ ಮಾಡಬೇಕಂತ ತೀರ್ಮಾನವನ್ನು ಮಾಡಿ ಈ ದಿನ ಸರ್ವ ಸದಸ್ಯ ಸಭೆಯನ್ನು ನಡೆಸ್ಕೊಟ್ಟಿದ್ದಾರೆ. ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲ ಸದಸ್ಯರುಗಳಿಗೂ ಮತ್ತು ನಮ್ಮ ಸ- ಸಮಿತಿಯ ಸದಸ್ಯರುಗಳಿಗೂ ಮತ್ತು ಭಕ್ತಾದಿಗಳಿಗೂ ಎಲ್ಲರಿಗೂ ಶ್ರೀ ಮಾರಿಕಾಂಬ ದೇವಿ ಆರೋಗ್ಯ ಐಶ್ವರ್ಯ ಸುಖ ಒಳ್ಳೆಯದಾಗಲಿ ಅಂತ.
ಸಭೆಯಲ್ಲಿ ಭಾಗವಹಿಸಿದ್ದ ಮಾರಿಕಾಂಬ ಹಿತರಕ್ಷಣಾ ಸಮಿತಿ ಸಂಚಾಲಕ ಎಂ ಡಿ ಆನಂದ್ ಮಾತನಾಡಿ, ಹೊಸ ಆಡಳಿತ ಮಂಡಳಿಗೆ ಚುನಾವಣೆ ನಡೆಯಲಿದ್ದು, ಮುಂದಿನ ಸರ್ತಿಗೆ ಸರ್ವ ಸದಸ್ಯರು ಕೈ ಬಾಯಿ ಶುದ್ಧವಿರೋ ಅಭ್ಯರ್ಥಿಗಳನ್ನು ಬೆಂಬಲಿಸಬೇಕು ಎಂದು ಕೋರಿದ್ದಾರೆ.
ಮುಂದೆ ಚುನಾವಣೆ ದಿನಾಂಕ ಕೂಡ ಸದ್ಯದಲ್ಲೇ ಪ್ರಕಟ ಆಗುತ್ತೆ. ದೇವಸ್ಥಾನದ ಏಳಿಗೆಗೆ ಕೈ ಬಾಯಿ ಸ್ವಚ್ಛ ಇರತಕ್ಕಂಥ ನಮ್ಮ ಸಮಿತಿಯ ಎಲ್ಲ ಮೂವತ್ತಾರು ಸದಸ್ಯರನ್ನು ಕೂಡ ನಾವು ಚುನಾವಣೆಗೆ ಹುರಿಯಾಳುಗಳನ್ನಾಗಿ ಆಯ್ಕೆ ಮಾಡ್ತೀವಿ. ಈ ಆಯ್ಕೆ ಪ್ರಕ್ರಿಯೆಯಲ್ಲಿ ಪರಿಶುದ್ಧವಾಗಿ ಕೂಡ ಮಾಡ್ತೀವಿ. ಇದರಲ್ಲಿ ಐದು ಜನ ಮಹಿಳೆಯರು ಇರ್ತಾರೆ, ಎಂಟು ಜನ ಸಮಾಜದವರು ಕೂಡ ಇರ್ತಾರೆ. ಎಲ್ಲರನ್ನೂ ಕೂಡ ನಾವು ಈ ಒಂದು ಪ್ರಕ್ರಿಯೆಯಲ್ಲಿ ಇಟ್ಕೊಂಡು ಚುನಾವಣೆಯನ್ನು ಅತ್ಯಂತ ಯಶಸ್ವಿ ಮಾಡಿಕೊಂಡು.
ಜಿಲ್ಲಾ ಸ ಕೋರ್ಟಲ್ಲಿ ಜಾತ್ರೆ ಸಂದರ್ಭದಲ್ಲಿ ಹತ್ರ ಬಂದಿರೋದ್ರಿಂದ ಒಂದು ಒಳ್ಳೆ ತೀರ್ಮಾನವನ್ನು ಮಾಡಬೇಕು ಅನ್ನೋದು ಎಲ್ಲರ ಅಭಿಪ್ರಾಯ ಬಂದಾಗ ನಮ್ಮ ಶಿವಮೊಗ್ಗ ನ್ಯಾಯಾಲಯ ಒಂದು ಒಳ್ಳೆ ತೀರ್ಮಾನವನ್ನು ಕೊಡ್ತು. ಏನೇ ಇದ್ರೂ ಇದು ಎಲ್ಲ ಸಮಿತಿಗಳನ್ನು ನೀವು ಕೂಡಲೇ ಚುನಾವಣೆ ಮಾಡಬೇಕು. ಚುನಾವಣೆ ನಡೆಸಿ ಕೂಡಲೇ ಈ ಚುನಾವಣೆಯನ್ನು ನಡೆಸ್ಬಿಟ್ಟು ಪ್ರಕ್ರಿಯೆ ಮಾಡಿ ಮುಂದಿನ ಜಾತ್ರೆಯನ್ನು ನಡೆಸಬೇಕು ಅನ್ನೋ ಒಂದು ಆದೇಶವನ್ನು ಮಾಡ್ತಾರೆ. ಅದಕ್ಕೆ ಪೂರಕವಾಗಿರ್ತಕ್ಕಂಥದ್ದು ಒಂದು ಜನರಲ್ ಬಾಡಿ ಮಾಡಬೇಕು. ಆ ಜನರಲ್ ಬಾಡಿಯಲ್ಲಿ ನಿರ್ಣಯವನ್ನು ಮಾಡಬೇಕು. ನಿರ್ಣಯ ಮಾಡಬೇಕು ಅಂದರೆ ಜನರಲ್ ಬಾಡಿಗೆ ಹೋಗಬೇಕು ಅಂದರೆ ಎಲೆಕ್ಷನ್ ಆಗಬೇಕು ಅಂದರೆ ಅದಕ್ಕೆ ಕೆಲವೊಂದು ಎಲ್ಲ ಆಗಬೇಕಾಗತ್ತೆ ವಿಚಾರಗಳು. ಆ ವಿಚಾರಗಳ ಮುಖಾಂತರ ಇವತ್ತು ಜನರಲ್ ಬಾಡಿ ಆಯಿತು. ಭಾಳಷ್ಟು ವಿಚಾರಗಳ ಜನರಲ್ ಬಾಡಿಯಲ್ಲಿ ಚರ್ಚೆ ಆಯಿತು.
ಸರ್ವ ಸದಸ್ಯರ ಸಭೆಯ ನಡಾವಳಿಗಳ ಬಗ್ಗೆ ಹಾಲಿ ಸಮಿತಿ ಹಾಗೂ ವಿರೋಧಿ ಬಣದ ಪ್ರಮುಖರು ನ್ಯಾಯಾಲಯದ ಆದೇಶದಂತೆ ಮುಂದಿನ ಕ್ರಮಕ್ಕೆ ಬದ್ಧವಾಗಿರುವುದಾಗಿ ಹೇಳಿದ್ದಾರೆ. ಹಾಲಿ ಸಮಿತಿಯವರು ಚುನಾವಣೆ ನಡೆಸಲು ಒಪ್ಪಿಕೊಂಡಿರುವುದನ್ನು ಎಲ್ಲ ಸದಸ್ಯರು ಸ್ವಾಗತಿಸಿರೋದು ಸಾಗರದ ಮಟ್ಟಿಗೆ ದೊಡ್ಡ ಬೆಳವಣಿಗೆ. ಇರೋ ನಾಲ್ಕು ನೂರು ಸದಸ್ಯರಲ್ಲಿ ಎಷ್ಟು ಜನ ಅಭ್ಯರ್ಥಿಗಳು ಚುನಾವಣಾ ಕಣಕ್ಕಿಳಿಯುತ್ತಾರೆ ಅನ್ನೋದು ಸದ್ಯ ಎಲ್ಲರಿಗೂ ಕಾಡ್ತಿರೋ ಪ್ರಶ್ನೆ. ಜಿಲ್ಲಾ ನೋಂದಣಾಧಿಕಾರಿಗಳು ಯಾವಾಗ ಚುನಾವಣೆ ಘೋಷಣೆ ಮಾಡ್ತಾರೆ ಅಂತ ಎಲ್ಲರೂ ಕಾಯ್ತಿದ್ದಾರೆ. ನ್ಯೂಸ್ ಬ್ಯೂರೋ, Suddi Sahyadri.